ನಮಸ್ಕಾರ ವೀಕ್ಷಕರೇ, gruha lakshmi yojane ಹದಿನೈದು ಹಾಗೂ ಹದಿನಾರನೇ ಕಂತಿನಲ್ಲಿ ಎರಡು ಮುಖ್ಯವಾದಂತಹ ದೊಡ್ಡ ಬದಲಾವಣೆ ಆಗಿರುವಂತದ್ದು. ಸೊ ಹಾಗಾದ್ರೆ ಆ ಒಂದು ಎರಡು ಬದಲಾವಣೆಗಳು ಏನು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಈ ಒಂದು gruha lakshmi yojane ಹಾಗೂ ಅನ್ನಭಾಗ್ಯ ಯೋಜನೆಯಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದೀರಾ? ಟೋಟಲಿ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರುವಂತಹ ಎಲ್ಲ ಮಹಿಳೆಯರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕಾಗತ್ತೆ. ಈ ಎರಡು ಮುಖ್ಯ ಬದಲಾವಣೆಗಳನ್ನ ನೀವು ಪಾಲಿಸಲೇಬೇಕು, ನೋಡ್ಲೇಬೇಕು, ಕರೆಕ್ಟಾಗಿ ತಿಳ್ಕೊಳ್ಳೇಬೇಕು, ಅದನ್ನ ಮಾಡಲೇಬೇಕು. ಸೊ ಆಗ ಮಾತ್ರ ನಿಮಗೆ gruha lakshmi yojane ನಿಮ್ಮ ಖಾತೆಗೆ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಇಲ್ಲ ಅಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗೋದಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು gruha lakshmi ಯೋಜನೆಯಲ್ಲಿ ಈಗಾಗಲೇ ತಂದಿರುವಂತಹ ಚಾನ್ಸ್, ಈಗಾಗಲೇ ಚೇಂಜಸ್ ಏನ್ ಮಾಡಿದಾರಲ್ವಾ, ಸಾಕಷ್ಟು ರೂಲ್ಸ್ ಗಳಿದಾವೆ. ಅದೆಲ್ಲ ಇದ್ರೂ ಸಹಿತ ಮತ್ತೆ ಈಗ ಕೆಲವೊಂದಿಷ್ಟು ರೂಲ್ಸ್ ಗಳನ್ನ ತಂದಿರುವಂತದ್ದು. ಮುಖ್ಯವಾಗಿ ಇದರಲ್ಲಿ ಒಂದು ರೂಲ್ಸ್ ಇದೆ, ಆ ಒಂದು ರೂಲ್ಸ್ ಅನ್ನ ಕಡಾಖಂಡಿತವಾಗ್ಲೂ ಕೂಡ ಎಲ್ಲರೂ ಕೂಡ ಪಾಲಿಸಲೇಬೇಕಂತ ಅಪ್ಡೇಟ್ ಅನ್ನ ರಾಜ್ಯ ಸರ್ಕಾರದಿಂದ ಬಂದಿರುವಂತದ್ದು. ಸೊ ಹಾಗಾದ್ರೆ ಒಂದು ಅಪ್ಡೇಟ್ಸ್ ಗಳ ಬಗ್ಗೆ ನಾನು ಹೇಳ್ತೀನಿ. ಸೊ ಮುಖ್ಯವಾಗಿ ಈಗ ಒಂದ ಮೊದಲನೇ ಬದಲಾವಣೆ, ಈಗ ಬಹಳಷ್ಟು ಜನ ಏನ್ ತಿಳ್ಕೊಂಡಿದ್ರಿ, ಈ ಒಂದು ಹದಿನೈದನೇ ಕಂತಿನ ಹಣ ಇದೇ ತಿಂಗಳಲ್ಲಿ ನವೆಂಬರ್ ಇಪ್ಪತ್ತೈದು ಅಥವಾ ಇಪ್ಪತ್ತೇಳನೇ ತಾರೀಕು ಅಥವಾ ಒಟ್ಟಾರೆಯಾಗಿ ಕೊನೆಯ ವೀಕು, ಕೊನೆಯ ವಾರದಲ್ಲಿ ನಿಮ್ಮ ಖಾತೆಗೆ ಬರುತ್ತೆ ಅಂತ ಅನ್ಕೊಂಡಿದ್ದೀರಿ. ಸೊ ಹಾಗಾದ್ರೆ ಆ ಒಂದು ಕೊನೆಯ ವಾರದಲ್ಲಿ ಬರೋದಿಲ್ಲ ವೀಕ್ಷಕರೇ. ಈ ಒಂದು ಹದಿನೈದನೇ ಕಂತಿನ ಹಣ ಹಾಗೂ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳೋದಾದ್ರೆ, ಇದೇ ಡಿಸೆಂಬರು ನೆಕ್ಸ್ಟ್ ಒಂದು ಮಂತ್ ನಲ್ಲಿ ಮೊದಲನೇ ವಾರದಲ್ಲಿ ಈ ಒಂದು ಹದಿನೈದನೇ ಕಂತಿನ ಹಣ ಜಮಾ ಆಗಲಿದೆ. ಮೊದಲನೇ ವಾರದಲ್ಲಿ ನಿಮಗೆ ಹದಿನೈದನೇ ಕಂತಿನ ಹಣ ಜಮಾ ಆದ್ರೆ ಸುಮಾರು ಹದಿನೈದು ದಿನ ಆದ್ರೂ ಟೈಮ್ ತಗೊಳತ್ತೆ. ಸೊ ನಿಮಗೆ ಎಲ್ಲ ಸರ್ಕಾರದ ಕೆಲಸಗಳು ಗೊತ್ತಲ್ವಾ, ಒಂದು ಏನು ನಿಮಗೆ ಸರ್ಕಾರದ ಕೆಲಸ ಹಾಕೊಡ್ಬೇಕಂದ್ರೆ ಸುಮಾರು ಒಂದು ವರ್ಷ ಎರಡು ವರ್ಷನೋ ಈ ರೀತಿ ಟೈಮ್ ತಗೊಳ್ತಾ ಇರ್ತಾರೆ. ಅಂಥದ್ರಲ್ಲಿ ನಿಮಗೆ ಈ ಒಂದು ಹದಿನೈದನೇ ಕಂತಿನ ಹಣ ಅಷ್ಟೇ ಅಲ್ಲ, ಪ್ರತಿ ತಿಂಗಳ ಹಣವನ್ನ ಹಾಕೊಡ್ಬೇಕಾಗತ್ತೆ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡ್ತಾ ಇರತ್ತೆ. ಪ್ರತಿ ತಿಂಗಳು ಕೂಡ ನಿಮಗೆ ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಆದ್ರೂ ರಿಲೀಸ್ ಮಾಡ್ತಾ ಇರತ್ತೆ. ಒಂದೊಂದು ತಿಂಗಳಲ್ಲಿ ನಿಮಗೆ ಟೋಟಲಿ ಐದು ಸಾವಿರ ಕೋಟಿ ಹಣ ಆದ್ರೂ ರಿಲೀಸ್ ಮಾಡಿದೆ. ಯಾಕಂದ್ರೆ ಎರಡೆರಡು ಕಂತುಗಳನ್ನ ನಿಮಗೆ ಒಂದೇ ತಿಂಗಳಲ್ಲಿ ಹಾಕೊಟ್ಟಿರುವಂತದ್ದು ಉದಾಹರಣೆಗಳು ಕೂಡ ಇದಾವೆ. ಸೊ ಹೀಗಾಗಿ ನಿಮಗೆ ಒಂದ್ ಸ್ವಲ್ಪ ಕಾಯ್ಬೇಕಾಗತ್ತೆ, ವೇಟ್ ಮಾಡ್ಬೇಕಾಗತ್ತೆ. ಈ ಒಂದು ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿ ಹದಿನೈದು ಹದಿನೈದು ದಿನಗಳ ಅಥವಾ ಹತ್ತು ಹದಿನೈದು ದಿನಗಳ ನಂತರ ನಿಮಗೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಟೋಟಲಿ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗಲಿದೆ. ಯಾರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರಿಗೆ ಹದಿನೈದನೇ ಕಂತಿನ ಹಣದ ಜೊತೆಗೆ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಅದರಲ್ಲಿ ಬಹಳಷ್ಟು ಏನ್ ಬಾಕಿ ಇಲ್ಲ, ಯಾಕಂದ್ರೆ ಈಗಾಗಲೇ ಮೂರು ಲಕ್ಷ ಫಲಾನುಭವಿಗಳಾದ್ರೂ ಅಷ್ಟೇ ಬಾಕಿ ಇದ್ರು. ಯಾಕಂದ್ರೆ ಅವರು gruha lakshmi yojane ಸ್ಟೇಟಸ್ ನಲ್ಲಿ ಪ್ರಾಬ್ಲಮ್ ಆಗಿರುವಂತಹ ಕಾರಣದಿಂದಾಗಿ ತಾಂತ್ರಿಕ ದೋಷದಿಂದ ಅವರಿಗೆ ಹಣ ಹೋಗಿರೋದಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಈಗ ಲೋನ್ ತೆಗೆದುಕೊಂಡಿರ್ತೀರಾ ಮನೆಯ ಮೇಲೆ ಅಥವಾ ಹೊಲಗಳ ಮೇಲೆ ಅಥವಾ ಕರುಗಳ ಮೇಲೆ, ಈ ರೀತಿ ಸಾಕಷ್ಟು ಲೋನ್ಗಳನ್ನ ಮಾಡಿರ್ತೀರಿ. ಸೊ ಅದನ್ನ ಇ ಎಂ ಐ ಮುಖಾಂತರ ಹಣವನ್ನ ಕಟ್ಟುವಂತಹ ಕ್ಷಣದಲ್ಲಿ ನಿಮ್ಮ ಒಂದು ಟ್ಯಾಕ್ಸ್ ಕೂಡ ಪೇ ಆಗ್ತಾ ಇರತ್ತೆ ಅಲ್ಲಿ. ಸೊ ಹೀಗಾದ ಕಾರಣಕ್ಕಾಗಿ ನೀವು ಟ್ಯಾಕ್ಸ್ ಪೇಯರ್ ಇದ್ದೀರಾ ಅಂತ ಹೇಳ್ಬಿಟ್ಟು ತಾಂತ್ರಿಕ ದೋಷದಿಂದ ಅಲ್ಲಿ ಆದಾಯ ತೆರಿಗೆ ಪಾವತಿ ಮಾಡೋರು ಅಂತ ಬಿದ್ದಿರುವಂತಹ ಕಾರಣಕ್ಕಾಗಿ ನಿಮಗೆ ಪೆಂಡಿಂಗ್ ಹಣ ಉಳಿದು ಬಿಟ್ಟಿರುತ್ತೆ. ಹೀಗಾಗಿ ಅದನ್ನ ಸಾಲ್ವ್ ಮಾಡಿ ನಿಮಗೆ ಹಣ ಹಾಕ್ಲಿಕ್ಕೆ ಹದಿನೈದನೇ ಕಂತಿನ ಹಣದ ಜೊತೆಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇದಕ್ಕೆಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ. ಈಗ ಮುಖ್ಯವಾಗಿರುವಂತಹ ಬದಲಾವಣೆಯನ್ನ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರಿಟಿ ಸಿಗ್ತಾ ಅಲ್ವಾ? ಹದಿನೈದು ಹದಿನಾರನೇ ಕಂತಿನ ಹಣದ ಬಗ್ಗೆ. ಒಂದು ಮುಂದಿನ ತಿಂಗಳಿನಲ್ಲಿ ಹದಿನೈದು ದಿನ ಹದಿನೈದನೇ ಕಂತಿನ ಹಣ ಬಂದ್ರೆ ನೆಕ್ಸ್ಟ್ ಮತ್ತೆ ಹದಿನೈದು ದಿನ ಹದಿನಾರನೇ ಕಂತಿನ ಹಣ ಬರುತ್ತೆ. ಟೋಟಲಿ ನಿಮ್ಗೆ ಡಿಸೆಂಬರ್ ನಲ್ಲಿ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗತ್ತೆ. ಯಾರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಡಿಸೆಂಬರ್ ತಿಂಗಳಿನಲ್ಲಿ ಟೋಟಲಿ ಆರು ಸಾವಿರ ಹಣ ಜಮಾ ಆಗಲಿದೆ ವೀಕ್ಷಕರೇ. ಸೊ ಇಷ್ಟಂದ್ರೂ ನಿಮಗೆ ಕ್ಲಾರಿಟಿ ಸಿಕ್ತಲ್ವಾ? ಈಗ ಎಲ್ಲ ಈ ಒಂದು ಮಹಿಳೆಯರು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಈಗ ಬಹಳಷ್ಟು ಫಲಾನುಭವಿಗಳ ಮನೆಯಲ್ಲಿ ಎರಡು ಅಥವಾ ಮೂರು ರೇಷನ್ಸ್ ಕಾರ್ಡ್ಗಳು ಹೊಂದಿದ್ದೀರಾ, ಹೌದಲ್ವಾ? ಈಗ ಒಂದೊಂದು ಕಡೆ ಏನಿದೆ ಅಲ್ಲ, ಆ ಒಂದೊಂದು ಊರಿನಲ್ಲಿ ಒಂದು ಸ್ವಲ್ಪ ಜನರಾದ್ರೂ ಸಿಕ್ಕೇ ಸಿಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ಒಂದೇ ಮನೆಯಲ್ಲಿ ಇರ್ತಾರೆ, ಅಲ್ಲಿ ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತಾರೆ. ಇದು ಅನ್ನಭಾಗ್ಯ ಯೋಜನೆಗೆ ನಡೆಯುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು, ಓಕೆನಾ? ಇಲ್ಲಿ ಕೇಳಿ, ಅನ್ನಭಾಗ್ಯ ಯೋಜನೆಯಲ್ಲಿ ಏನ್ ಪ್ರಾಬ್ಲಮ್ ಆಗೋದಿಲ್ಲ ಅಂದ್ರೆ ಸದಸ್ಯರ ಆಧಾರದ ಮೇಲೆ ಹಣವನ್ನ ಕೊಡ್ತಾರೆ. ಅಂದ್ರೆ ಸದಸ್ಯರಿಗೆ ಒಬ್ಬ ಸದಸ್ಯನಿಗೆ ಒಂದೂರ ಎಪ್ಪತ್ತು ರೂಪಾಯಿದಂತ ಹಣವನ್ನ ಕೊಡ್ತಾರೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ರೀತಿ ಅಲ್ಲ, ರೇಷನ್ ಕಾರ್ಡ್ ಮೇಲೆ ಹಣ ಬರ್ತಾ ಇರತ್ತೆ. ಟೋಟಲಿ ಎಷ್ಟು ರೇಷನ್ ಇರ್ತವೆ, ರೇಷನ್ ಕಾರ್ಡ್ಗಳು ಇರ್ತವೆ, ಅದರ ಆಧಾರದ ಮೇಲೆ ಹಣ ಬರ್ತಾ ಇರತ್ತೆ. ಈಗ ಕೆಲವೊಂದಿಷ್ಟು ಜನರು ನೋಡಿ, ನೀವು ಒಂದೇ ಪ್ರದೇಶದಲ್ಲಿರ್ಲಿ, ಒಂದೇ ಜಿಲ್ಲೆಯಲ್ಲಿ, ಒಂದೇ ಊರಿನಲ್ಲಿ, ಒಂದೇ ಗ್ರಾಮದಲ್ಲಿ, ಒಂದೇ ಏರಿಯಾದಲ್ಲಿ, ಒಂದೇ ಮನೆಯಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ. ಸೊ ಒಂದೇ ಮನೆಯಲ್ಲಿ ಇದ್ದಿದ್ದೆ ಆದ್ರೆ ನಿಮ್ಗೆ ನಿಮ್ಮ ಒಂದು ಅಣ್ಣ ತಮ್ಮಂದಿರು ಇರ್ತೀರಿ, ನೀವು ಬೇರೆ ಬೇರೆ ಸಂಸಾರಗಳನ್ನ ಅಂದ್ರೆ ಮದುವೆ ಆಗ್ಬಿಟ್ಟು ಆ, ನೀವು ಆ, ಏನು ನಿಮ್ಮ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಬೇರೆ ಬೇರೆ ಮಾಡ್ಕೊಂಡಿರ್ತೀರಿ. ಸೊ ಬೇರೆ ಬೇರೆ ಮಾಡ್ಕೊಂಡಿದ್ದ ತಕ್ಷಣ ಒಂದೇ ಮನೆಯಲ್ಲಿ ಇರ್ತೀರಿ. ಹೀಗಾದ ಕಾರಣಕ್ಕಾಗಿ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡು ಮೂರು ರೇಷನ್ಸ್ ಕಾರ್ಡ್ಗಳನ್ನ ತೆಗೆದುಕೊಂಡಿದ್ದಾದ್ರೆ ನಿಮ್ಮ ಎರಡು ರೇಷನ್ಸ್ ಕಾರ್ಡ್ಗಳು ಕೂಡ ಹೋಗುತ್ತೆ, ನಿಮ್ಮ ತಂದೆ ತಾಯಿಯ ರೇಷನ್ಸ್ ಕಾರ್ಡ್ಗಳು ಮಾತ್ರ ಉಳಿಯುತ್ತೆ, ನಿಮ್ಮ ಹೆಸರು ಕೂಡ ಅಲ್ಲಿನೇ ಸೇರ್ಪಡೆ ಮಾಡ್ಬೇಕಾಗತ್ತೆ. ಇಲ್ಲಪ್ಪ ಅಂದ್ರೆ ಅವರ ರೇಷನ್ ಕಾರ್ಡ್ಗಳ ಮಾತ್ರ ಉಳಿಯುತ್ತೆ, ಉಳಿದ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ ಅಂತ ಸರ್ಕಾರ ಅನೌನ್ಸ್ ಮಾಡಿದೆ. ಈ ಒಂದು ಚೇಂಜಸ್ ಕೂಡ ಮಾಡಿದೆ ಸರ್ಕಾರ. ಇದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂದ್ರೆ ನೀವು ಏನ್ ಮಾಡ್ಬೇಕಾಗತ್ತೆ, ನಿಮ್ಮ ಹೆಸರುಗಳನ್ನ ಹಿರಿಯರ ಹೆಸರಿನಲ್ಲಿ ಹಿರಿಯರ ರೇಷನ್ಸ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡ್ಬೇಕಾಗತ್ತೆ. ಇದರಿಂದ ಸರ್ಕಾರಕ್ಕೆ ಇನ್ನೊಂದು ಯೋಜನೆ ಯೂಸ್ ಏನಪ್ಪಾ ಅಂದ್ರೆ ಎಲ್ಲರೂ ಕೂಡಿ ಬಾಳ್ತಾರೆ ಒಂದು. ಮತ್ತೆ ಈ ಒಂದು ರೇಷನ್ಸ್ ಕಾರ್ಡ್ಗಳು ಬೇರೆ ಆಗುವುದರಿಂದ ಅವರಿಗೆ ಸರ್ಕಾರದ ಆರ್ಥಿಕ ಒಂದು ಪರಿಸ್ಥಿತಿಗೆ ಹೊಡೆತ ಒಂದು, ಸರ್ಕಾರಕ್ಕೆ ಮೋಸ ಮಾಡ್ದಂಗ ಆಗತ್ತೆ ಇನ್ನೊಂದು. ಇಲ್ಲಪ್ಪ ನಾವು ಒಂದೇ ಪ್ರದೇಶದಲ್ಲಿ, ಒಂದೇ ಏರಿಯಾದಲ್ಲಿ ಇದೀವಿ, ಒಂದೇ ಗ್ರಾಮದಲ್ಲಿ, ಬೇರೆ ಬೇರೆ ಮನೆಯಲ್ಲಿ ಇದೀವಿ, ಒಂದೇ ಏರಿಯಾದಲ್ಲಿ ಇದೀವಿ ಅಂತ ಅನ್ಕೊಳ್ಳಿ ಟೋಟಲಿ.
ಆದ್ರೆ ನಾವು ಬೇರೆ ಬೇರೆ ಮನೆಯಲ್ಲಿದ್ದೀವಿ, ನಮ್ಮ ನಮ್ಮ ಸಂಸಾರವನ್ನ ನಾವು ನಡೆಸ್ತಾ ಇದೀವಿ, ನಮಗೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳೇ ಬೇಕು ಅಂತ ಇಷ್ಟು ಬಹಳಷ್ಟು ಜನರು ಈ ರೀತಿ ಇರ್ತಾರೆ. ಯಾಕಂದ್ರೆ ಮನೆ ಒಂದೇ ಮನೆಯಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಒಬ್ಬೊಬ್ರು ಬೇರೆ ಬೇರೆ ಮನೆಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ಆದ ತಕ್ಷಣ ಅವರ ರೇಷನ್ ಕಾರ್ಡ್ಗಳು ಕೂಡ ಬೇರೆ ಬೇರೆ ಆಗಿರ್ತವೆ. ಅಂಥದ್ರಲ್ಲಿ ಆ ಈ ಒಂದು ರೇಷನ್ ಕಾರ್ಡ್ ಬೇರೆ ಆದ ತಕ್ಷಣ ಏನ್ ಮಾಡ್ತಾರೆ, ಈ ಒಂದು ಹಣ ಕೂಡ ಬೇರೆ ಬೇರೆ ಬರ್ತಾ ಇರತ್ತೆ. ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದ್ದ ಕಾರಣಕ್ಕಾಗಿ ಸರ್ಕಾರ ಅದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ಸರ್ಕಾರಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಬೇರೆ ಬೇರೆ ಮನೆಯಲ್ಲಿ ಇದ್ಕೊಂಡು ನಿಮ್ಮ ಸಂಸಾರಗಳನ್ನ ನೀವು ನಡೆಸ್ತಾ ಇರ್ತೀರ. ಹೀಗಾದ ಹೀಗಾದ ಕಾರಣಕ್ಕಾಗಿ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಉಂಟಾಗೋದಿಲ್ಲ. ಆದ್ರೆ ನೀವು ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ತೆಗೆದುಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಹಂಡ್ರೆಡ್ ಪರ್ಸೆಂಟ್ ರದ್ದಾಗತ್ತೆ ಈ ಒಂದು ಕ್ಷಣದಲ್ಲಿ. ಯಾಕಂದ್ರೆ ಅಂಥವರನ್ನ ಬಹಳಷ್ಟು ಮುಖ್ಯವಾಗಿ ಹುಡುಕಾಡ್ತಾ ಇದೆ ಆಹಾರ ಇಲಾಖೆ. ಅದನ್ನ ಫೈಂಡ್ ಔಟ್ ಮಾಡ್ಕೊಂಡು ಅವರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ. ತದನಂತರ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಹೆಸರುಗಳನ್ನ ಹಿರಿಯರ ರೇಷನ್ ಕಾರ್ಡ್ಗಳಲ್ಲಿ ಹೋಗಿ ಸೇರ್ಪಡೆ ಮಾಡಿಸ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಈ ಒಂದು gruha lakshmi yojane ಅವ್ರ ಪಾಲಿಗೆ ಅವ್ರಿಗೆ ಬರುತ್ತಾನೆ ಇರುತ್ತೆ. ಆದ್ರೆ ನಿಮ್ಮ ಒಂದು ಸದಸ್ಯರ ರೇಷನ್ ಸಿಗ್ತಾ ಇರೋದಿಲ್ಲ, ಅದೇ ರೀತಿಯಾಗಿ ರೇಷನ್ ಹಣ ಕೂಡ ಸಿಗ್ತಾ ಇರೋದಿಲ್ಲ. ಅವುಗಳು ಸಿಗ್ಬೇಕಂದ್ರೆ ನೀವು ಹಿರಿಯರ ರೇಷನ್ಸ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಬೇಕಾಗತ್ತೆ, ಓಕೆನಾ? ಸೊ ಇಷ್ಟು ನಿಮಗೆ ಬದಲಾವಣೆಗಳು ಆಗಿದಾವೆ. ಈ ಒಂದು ಮುಖ್ಯವಾದ ಎರಡನೇ ಬದಲಾವಣೆ ಇದೆ ಅಲ್ಲ, ಇದು ಬಹಳ ದಿನ ಆಯ್ತು ಹೇಳ್ತಾ ಇರುವಂತದ್ದು, ಆದ್ರೆ ಯಾರು ಕೂಡ ಸರಿಪಡಿಸ್ಕೊಳ್ತಾ ಇಲ್ಲ. ಅದಕ್ಕಾಗಿ ಸರ್ಕಾರವೇ ಇದನ್ನ ಮುನ್ನೆಚ್ಚರಿಕೆ ಮಾಡಿಕೊಂಡು ತಾವೇ ಈಗ ರೆಡಿಯಾಗಿ ಎಲ್ಲರದ್ದು ಕೂಡ ರದ್ದು ಮಾಡುವಂತಹ ಕೆಲಸವನ್ನ ಆಹಾರ ಇಲಾಖೆ ಮತ್ತೆ ಮಾಡ್ತಾ ಇರುವಂತದ್ದು. ಈಗಾಗಲೇ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಈಗ ರದ್ದಾಗಿರುವಂತದ್ದು ವೀಕ್ಷಕರೇ. ಈಗ ಎರಡು ಮೂರು ತಿಂಗಳುಗಳಲ್ಲಿ ಟೋಟಲಿ ನಾನು ನಿಮ್ಗೆ ಅವಾಗ್ಲೇನೆ ಹೇಳಿದ್ದೀನಿ, ನಲ್ವತ್ತು ಲಕ್ಷದವರೆಗೂ ಕೂಡ ರೇಷನ್ಸ್ ಕಾರ್ಡ್ಗಳು ರದ್ದಾಗುವಂತಹ ಚಾನ್ಸಸ್ ಇದೆ. ಸೊ ಪ್ರತಿಯೊಬ್ಬರ ರೇಷನ್ಸ್ ಕಾರ್ಡ್ಗಳು ಯಾರು ಎಲಿಜಿಬಲ್ ಇಲ್ಲ ನೋಡಿ, ಪ್ರತಿಯೊಬ್ಬರದ್ದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಹೀಗಾದ ಕಾರಣಕ್ಕಾಗಿ ನೀವು ಸರಿಯಾಗಿ ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಏನಾದ್ರೂ ಆ ಒಂದು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲಪ್ಪ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗದೆ ಹಂಡ್ರೆಡ್ ಪರ್ಸೆಂಟ್. ಇದನ್ನ ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಒಂದು ಐದು ಯೋಜನೆ ಗಳು ಬಂದ ತಕ್ಷಣವೇ ಮುಗಿದು ಹೋಗಿದೆ. ಈಗ ಬಹಳಷ್ಟು ರೂಲ್ಸ್ಗಳನ್ನ ತಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಸೊ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಿ, ನೀವು ಎಲಿಜಿಬಲ್ ಇರುವ ಹಾಗೆ ನೋಡ್ಕೊಳ್ಳಿ ಅಷ್ಟೇ, ಮತ್ತೇನಿಲ್ಲ. ಸೊ ಇಷ್ಟು ಅಪ್ಡೇಟ್ಸ್ಗಳು ಇದ್ವಿ, ಕ್ಲಿಯರಿಟಿ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.